ಸ್ನೇಹಿತರೆ, ಕುಟೀರವೆಂಬ ಮುದ್ದಾದ ಹೆಸರಿನ ಈ ಹೊಸ ಮನೆಯಲ್ಲಿ ಬಳಕೆಯಾದ ಅಷ್ಟೂ ಬಾಗಿಲು ಕಿಟಕಿಗಳು ಪುನರ್ಬಳಕೆಯಾದವುಗಳು, ಅಂದರೆ used doors and windows. ಮನೆಯ ಅಂದ ಹಾಗೂ ಗುಣಮಟ್ಟದಲ್ಲಿ ಯಾವುದೇ ರಾಜಿಯಾಗದೆ ಆ ಮೂಲಕ ವುಡ್ ವರ್ಕ್ನಲ್ಲಿ ಶೇಕಡ ಐವತ್ತಕ್ಕಿಂತಲೂ ಹೆಚ್ಚು ವೆಚ್ಚವನ್ನು ಉಳಿಸುವುದರೊಂದಿಗೆ ನಿಸರ್ಗದ ಮೇಲಿನ ಹೊರೆಯನ್ನು ಗಣನೀಯವಾಗಿ ತಗ್ಗಿಸಿದ ತೃಪ್ತಿ ಮನೆ ಮಾಲೀಕ ಪ್ರವೀಣ್ ಅವರದ್ದು.
ಒಂದು ಸಿಕ್ಸ್ಟಿ ಫಾರ್ಟಿ ಮನೆಗೆ doors windows ಮರದಲ್ಲಿ ಮಾಡಬೇಕು ಅಂತಂದ್ರೆ ಯಾವುದೇ ಮರ ತಗೊಳ್ಳಿ, ಮರದ ಇಟ್ಕೊಳ್ಳಿ, ಒಂದು ಸಾಧಾರಣ ಎಂಟರಿಂದ ಒಂಬತ್ತು ಮರ ಆ ಬಳಸ್ಬೇಕು.
ಹ್ಮ್ ಓಕೆ
ಮರದ ಅಷ್ಟು ವುಡ್ ಎಷ್ಟು ಬೇಕು ಅಷ್ಟು ಬಳಸ್ಬೇಕಾಗತ್ತೆ.
ಹ್ಮ್ ಹ್ಮ್
ಬೇರ್ ಮಿನಿಮಮ್ woodwork ಮಾಡ್ತೀನಿ ಅಂತಂದ್ರು that means you have you are cutting eight to nine trees at least bare minimum.
okay Trees. Hmm Hmm hmm
That gave me idea that why not we will have the reused wood so that we can at least ಆ ಎಂಟು ಒಂದು ಒಂಬತ್ತು ಮರನೂ ಉಳ್ಸೋಣ, plus not sacrificing with the aesthetic element.
hmm ಹ್ಮ್ Hmm ಓಕೆ, ಹೌದು,
That is also important. ನಮ್ಮ ಮನೆ ಎಲ್ಲಾರ್ಗೂ ಚೆನ್ನಾಗಿರ್ಬೇಕು ಅಂತ ಒಂದು ಒಂದು ಏನು ಹೇಳ್ತೀರಾ, ಒಂದು ಆಸೆ ಇದ್ದೇ ಇರುತ್ತೆ, ಆಸೆ ಇದ್ದೇ ಇರುತ್ತೆ.
ಆಸೆ ಇದ್ದೇ ಇರುತ್ತೆ. ಹೌದು.
Without compromising on the aesthetic part, can we do that?
hmm Hmm
So ಅವರು ಎರಡು ಮೂರು ಪ್ರಾಜೆಕ್ಟ್ಸ್ ಅನ್ನೆಲ್ಲ ತೋರಿಸಿದಾಗ ನಂಗೆ ಆ ಕಾನ್ಫಿಡೆನ್ಸ್ ಬಂತು. I I am very proud to on I very satisfied also to say that we have saved eight to nine trees, ಮರಗಳನ್ನ ಉಳಿಸಿದ್ದೀವಿ ನಮ್ಮ ಮನೆ ಕಟ್ಟಲಿಕ್ಕೆ.
hmm ಮರಗಳನ್ನು ಉಳಿಸ್ದ ಇದಿದೆ ಒಂದು ತೃಪ್ತಿ ನಿಮಗಿದೆ.
ಸೊ ಅದಿದೆ. And without, as you can see,
okay okay, ಭಾಳ ಸುಂದರವಾದ ಮೇನ್ ಡೋರ್ ಸರ್ ಇದು. ಹ್ಞೂ
this door also is a reused reused teak door uh, which we have uh, uh, refurbished and uh, uh, used.
Reused. Okay. ಹ್ಞೂ okay ಹ್ಞೂ ಹ್ಞೂ ತುಂಬ ಜನಕ್ಕೆ ಯಾವುದೋ ಒಂದು ರೀತಿಯ ಒಂದು ಒಂದು ಮಾನಸಿಕವಾದಂಥ ಒಂದು ನೋಷನ್ ಅದು. ರೀಯೂಸ್ಡ್ ಅಂದರೆ ಏನೋ ಒಂದು ನಾವು ಚೀಪ್ ಕ್ವಾಲಿಟಿದು ಯೂಸ್ ಮಾಡ್ತಿದ್ದೀವ ಅಥವಾ ಜನ ಏನಾರು ಅಂತಾರೋ, ಈ ಥರದ್ದೊಂದು ಒಂದು ನೋಷನ್ ಅದು. ನಿಮಗೇನು ಅನಿಸುತ್ತೆ?
ಪರ್ಸ್ಪೆಕ್ಟಿವ್ ಅಂತ ಬಂದಾಗ this is one of the very practical and nice solution ಅಂತ ನನ್ನ ನನ್ನ ಭಾವನೆ.
ಹ್ಞೂ ಹ್ಞೂ ಓಕೆ.
ಅಂಡ್ ಅಗೇನ್ ಎಲ್ಲೂ ನಾವು ಆಸ್ you can see ನಾವು ಜೆಂಟಲ್ ಆಗಿದ್ದೀವಿ ಮರದ ಮರದ ಹತ್ರ, but we have never compromised on the aesthetics and the durability.
ಹ್ಞೂ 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 okay.
This is full teak.
ಹ್ಞೂ
ಇದಕ್ಕೆ ನಾವು ಇದರ life it is fully seasoned wood.
ಹ್ಞೂ
ಇದನ್ನ ನಾವು if you use it in a proper way, this has more life, more than fifty sixty years.
ಹ್ಞೂ ಹ್ಞೂ
So it is all comes to perspective ನನ್ನ ನನ್ನ ಪ್ರಕಾರ.
ಹ್ಞೂ ಓಕೆ ಓಕೆ.
ಸೊ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ನಾನು ಅದೇ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದಾಗ we have saved at least eight to nine trees.
ಹ್ಞೂ Trees.
ಇದು ನಮಗೆ ಚೀಪಾಗೂ ಸಿಕ್ತು, ಪ್ಲಸ್ ಅಸ್ಥೆಟಿಕಲಿ Pleasing.
ಹ್ಞೂ
ಇದ್ರದ್ದು ಒರಿಜಿನಲ್ ಇವತ್ತು ದಿವಸ ಟೀಕ್ ವುಡ್ನ ಒರಿಜಿನಲ್ ಕಾಸ್ಟ್ ಅಂತ ತಗೊಂಡ್ರೆ ಸೇ ಒಂದು more than fifty percent save ಮಾಡಿದ್ವಿ ಅಂದರೆ ಅಂದರೆ ಆ ಪರ್ಟಿಕ್ಯುಲರ್ ವುಡ್ಡು
ಹ್ಮ್ ಹ್ಮ್ ವುಡ್ನಲ್ಲಿ ಒಂದು ಐವತ್ತು ಪರ್ಸೆಂಟ್ ಅರ್ಧದಷ್ಟು ಖರ್ಚು ಕಮ್ಮಿ ಮಾಡ್ಕೋಬಹುದು ಅಲ್ವಾ?
ಇವತ್ತರದ್ದು ದುಡ್ಡನ್ನು ಲೆಕ್ಕ ಹಾಕ್ಕೊಂಡ್ರೆ ಅರ್ಧ ದುಡ್ಡಷ್ಟು ರೆಡ್ಯೂಸ್ ಮಾಡ್ಬೋದು ಅಂತ ಹೇಳ್ಬೋದು.
ಹ್ಮ್ ಓಕೆ. ಇದೇ ಮಾದರಿಯ ದೃಷ್ಟಿಕೋನ ಹೊಂದಿದವರು ಶ್ರೀ ಶಾರದೆ ಮನೆಯ ಚಲಪತಿಯವರು.
ನಮ್ಮ ಮೈನ್ ಡೋರನ್ನು ನೋಡ್ತಾ ಇದ್ದೀರಿ. ನಾವು ಇಡೀ ಮನೆಗೆ ಮಾಡಿಸಿರುವಂಥ ಹೊಸ ಡೋರು ಇದೊಂದೇ
ಓ
ಮೊದಲನೇದಾಗಿ. ಇದೊಂದು ಬಿಟ್ಟರೆ ಉಳಿದ ಎಲ್ಲ ಕಡೆಗೂ ಬಳಸಿರುವಂಥ ಕಿಟಕಿ ಬಾಗಿಲುಗಳೇನಿದ್ದಾವೆ ಅವೆಲ್ಲವೂ ಕೂಡ ಯೂಸ್ಡ್
ಆಹಾ ಆಹಾ
ಮೆಟೀರಿಯಲ್ಸ್. ಹಳೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲ ಕೆಡುತ್ತಾ ಇರ್ತಾರೆ, ಆದರೆ ಆ ಮರ ಬಹಳ ಯೂಸ್ಫುಲ್ ಆಗಿರುವಂಥದ್ದು ಸಾಮಾನ್ಯವಾಗಿ, ಮತ್ತು ತುಂಬ ಹಳೆಯದು, ತುಂಬ ಜೊತೆಗೆ ಸೀಸನ್ಡ್, ವೆರಿ ಮಚ್ ಸೀಸನ್ಡ್ ಆಗಿರೋದ್ರಿಂದಾಗಿ ಅದು ನಮಗೆ ಯಾವ ತೊಂದರೆಯೂ ಇಲ್ಲದೆ ಇರೋ ಹಾಗೆ, ಹೆಚ್ಚು ಖರ್ಚಿಲ್ಲದೆ ಇರೋ ಹಾಗೆ ಬಳಸ್ಕೊಳ್ಬಹುದು.
ಹ್ಮ್ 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 ಓ
ಅದು ನೀವು ಗಮನಿಸಬೇಕು, ಈ ರೂಮ್ನ ಬಾಗಿಲುಗಳು ಎಲ್ಲವೂ ಕೂಡ ನೀವು ಈಗಾಗಲೇ ಹೇಳಿದಾಗೆ ಎಲ್ಲ ಯೂಸ್ಡ್ ಇದೆ.
ಹ್ಮ್ ಹಾಂ ಎಲ್ಲ ಸೆಕ್
ಅವುಗಳ ಹ್ಯಾಂಡಲ್ ಕೂಡ ನಾವು ಬದಲಾಯಿಸಿಲ್ಲ, ಅದರಲ್ಲೇ ಇರೋದು ಹಾಗೆ ಇದ್ದಾವೆ.
ಓ ಸುಮಾರು ಈ ಕಿಟಕಿ ಬಾಗಿಲುಗಳಿಗೆ ನೀವು ಎಷ್ಟು ಖರ್ಚು ಮಾಡಿದ್ರಿ?
ಸುಮಾರು ಒಂದೂವರೆ ಲಕ್ಷ ಆಗಿರ್ಬೋದು,
ಹಾಂ, ಇದನ್ನೇ ಹೊಸದಾಗಿ ಮಾಡೋದಾದರೆ ಬಹುಶಃ ಜನರ ದೃಷ್ಟಿಕೋನ ಬದಲಾವಣೆ ಮಾಡಿಕೊಂಡ್ರೆ ಖರ್ಚನ್ನು ತುಂಬ ಕಮ್ಮಿ ಮಾಡ್ಬೋದು, ಪ್ಲಸ್ ಎನ್ವೈರ್ನ್ಮೆಂಟ್ ಮೇಲಿನ ಪ್ರೆಷರನ್ನು ಸಹ ಕಮ್ಮಿ ಮಾಡ್ಬೋದು ಅಲ್ವಾ?
ಸುಮಾರು ಒಂದು ನಾಲ್ಕು ಲಕ್ಷ ಆಗುತ್ತೆ. ನಿಜವಾಗ್ಲು ನಿಜವಾಗ್ಲು ಹೌದೌದು. ಸಾಮಾನ್ಯವಾಗಿ ಏನು ಮಾಡ್ತೀವಿ ಅಂದ್ರೆ, ಹೊಸ ಮನೆ ಕಟ್ಟುವಾಗ ಹಳೇದು ಹೇಗೆ ಬಳಸೋದು ಅನ್ನುವಂಥ ಮನೋಭಾವ ಬರ್ತದೆ ಸಾಮಾನ್ಯವಾಗಿ.
ಹ್ಞೂ ಹಾಂ ಅದೇ ಅದೇ ಅದೇ
ನಾವು ಆ ಇಕ್ಕಟ್ಟಿಗೆ ಸಿಕ್ಕಾಕೊಂಡ್ಬಿಟ್ರೆ ನಮ್ಮ ಖರ್ಚು ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ ಹೌದು.
ನಾವು ಒಂದು ಸ್ವಲ್ಪ ಅಲ್ಲಿ ಮನಸ್ಸು ಓಪನ್ ಮಾಡಿಕೊಂಡು ನಮ್ಮ ಮನಸ್ಸು ಅಕ್ಸೆಪ್ಟ್ ಮಾಡ್ಕೊಳ್ಳೋಂಗೆ ಮಾಡಿದರೆ.
ಹಾಂ ಹೌದು. ಸ್ನೇಹಿತರೆ, ನೀವು ಮನೆ ಕಟ್ಟಿಸುವವರಾಗಿದ್ದರೆ ಯಾವುದೇ ಅಳುಕಿಲ್ಲದೆ used doors and windows ಅನ್ನು ಬಳಸಿ. ಇದರಿಂದ ನಿಮ್ಮ ಜೇಬಿನ ಭಾರ ತಗ್ಗುವುದಲ್ಲದೆ ನಿಸರ್ಗದ ಮೇಲಿನ ಹೊರೆಯನ್ನು ಗಣನೀಯವಾಗಿ ತಗ್ಗಿಸಿದಂತಾಗುತ್ತದೆ. ನಿಮ್ಮೂರಲ್ಲೂ secondhand doors and ವಿಂಡೋಸ್ನ ಮಾರುಕಟ್ಟೆ ಇರಬಹುದು. ಅಲ್ಲಿ ಉತ್ತಮ ಗುಣಮಟ್ಟದ ಮರುಬಳಕೆಗೆ ಸಿದ್ಧವಾಗಿರುವ ಮರಮಟ್ಟುಗಳನ್ನು ಆಯ್ದುಕೊಳ್ಳಿ. ಜಾಣರಾಗಿ ಚೌಕಾಸಿ ಮಾಡಿ ಉತ್ತಮ ಪದಾರ್ಥಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಶುಭವಾಗಲಿ. ಇನ್ನೊಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.